ಅಧ್ಯಕ್ಷ, ಇಲ್ಲ ಇಲ್ಲ ಇಲ್ಲ, ಅವ್ರು ಅಲ್ಲ Cm ಮನ್ನೆ ಮಾಡಿದ್ದಾರೆ.
ಈಗ ಅಲ್ಲ, ಅಲ್ಲ, ಇದರ ಬಗ್ಗೆ ಚರ್ಚೆ ಅಲ್ಲ, ನಾನು ತನ್ನಿ ನಾಳೆ ಬಗ್ಗೆ ಡಿಸ್ಕಸ್ ಮಾಡು.
ನಾವು
ಈಗ ಸ್ಟೇಟ್ಮೆಂಟ್, ಸರ್ಕಾರ ಸ್ಟೇಟ್ಮೆಂಟ್ ಮಾತ್ರ ಮಾಡಿದೆ ಅಲ್ಲ.
ನಾಳೆ ಇನ್ನೇನು ಆಗಲ್ಲ, ನಮ್ಮ ಮುಗ್ದೋಗುತ್ತೆ.
ಅಲ್ಲ, ಇವತ್ತು ಮತ್ತೇನು ಚರ್ಚೆ ಮಾಡೋದು?
ಇಲ್ಲ ಇಲ್ಲ ರೀ, ಅವ್ರು ಹೇಳಿದ್ದೆ ಹೋಗ್ಬಿಟ್ರೆ ನಾವೇನ್ಕಿರೋದು?
ಅಲ್ಲ, ನಾಳೆ ಮತ್ತೆ ಮಾತಾಡ್ಬೋದು.
ನಾವು ಮಾತಾಡ್ಬೇಕಲ್ಲ.
ಈಗ ಇದು ಸ್ಟೇಟ್ಮೆಂಟ್ ಮಾತ್ರ ಮಾಡಿದ್ದು.
ಇಲ್ಲ ಇಲ್ಲ, ಅವ್ರು ಮುಖ್ಯಮಂತ್ರಿ ಹೇಳಿದ್ಮೇಲೆ ನಾನು ಹೇಳೇಬೇಕು ಅಪೋಸಿಷನ್ ಲೀಡರ್.
ಇಲ್ಲ, ಸ್ಟೇಟ್ಮೆಂಟ್ ಮಾಡಿದ್ರೆ ಹೇಳ್ಬೇಕಂತ ಇಲ್ಲ.
ಇಲ್ಲ ಇಲ್ಲ, ದಯವಿಟ್ಟು
It is only a statement.
ಅಲ್ಲ, Statement ಅಲ್ಲಿ ಮಾತಾಡ್ಲಿಕ್ಕೆ ಇಲ್ಲ ಇವ್ರು.
It's a government statement.
ಅನ್ನಗಜಾಕಿ ನೋಡಿ,
it's a political statement.
ಇಲ್ಲ, statement ಅಲ್ಲಿ
Cannot be discussed.
Political statement ಮಾಡಿದ್ದೀರಾ, ಪೊಲಿಟಿಕಲ್
ಮಾತಾಡ್ಲಿಕ್ಕೆ ಇಲ್ಲ. ಈಗ ವಿಜಯೇಂದ್ರ ಮಾತಾಡಿ.
Cannot be discussed.
ಸ್ಟೇಟ್ಮೆಂಟ್ಗೆ ನಾವು ಉತ್ತರ ಕೊಡ್ಲೇಬೇಕು.
ಪ್ರತಿಪಕ್ಷ ತನ್ನ ಅಭಿಪ್ರಾಯ
It's a
ನಾಳೆ ನೀವು ನಾಳೆ ಬೇರೆ ತನ್ನಿ, ನೀವು ಮಾತಾಡಿ.
ಏನ್ ಅಭಿಪ್ರಾಯ ಐತಿ?
ಈಗ ಸ್ಟೇಟ್ಮೆಂಟ್ ಮೇಲೆ ಮಾತಾಡ್ಲಿಕ್ಕಿಲ್ಲಲ್ಲ, ಸ್ಟೇಟ್ಮೆಂಟ್ ಮೇಲೆ it's only a statement.
ನೀವು ಮಾಡಕ್ಕಾಗ್ಲಿಲ್ಲ, 3 ವರ್ಷ ಇದು ಮಾಡಕ್ಕಾಗ್ಲಿಲ್ಲ ಅಂತ ನಾವು ಮಾಡಿದೀವಿ.
ಸರ್ಕಾರ
ನೀವು ನಾಳೆ ಬೇಕಾದ್ರೆ ಡಿಸ್ಕಷನ್
ಇಲ್ಲ ಇಲ್ಲ,
ಈಗ ನಾನು
ಕೇಳಿ.
ನಮಗೆ ಟೈಮ್ ಬೇಕಿಲ್ಲ,
ಈಗ ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ.
it is a government statement.
ನೀವು ನಾಳೆ ಬೇಕಾದ್ರೆ Discussion ಕೇಳಿ.
ಮಾಡ್ತಾರೆ.
Government statement ಡಿಸ್ಕಷನ್ಗೆ ಅವಕಾಶ ಇಲ್ಲ.
ಆಯ್ತು ನೋಡಿ, ಈಗ ಸ್ಟೇಟ್ಮೆಂಟ್ ಅಲ್ಲಿ ಡಿಸ್ಕಷನ್ ಇಲ್ಲ. ನಾಳೆ ನೀವು ಬೇರೆ ಡಿಸ್ಕಷನ್ ಕೇಳಿ, ಬೇಡ ಹಾಗೆಲ್ಲ ಅಲ್ಲ. There is no process.
ಇಲ್ಲ, ಅವರೇ
ಸ್ಟೇಟ್ಮೆಂಟ್ ಎಲ್ಲ ಚರ್ಚೆ ಮಾಡ್ತಿದೆ.
5 ನಿಮಿಷ,
ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕೆ ಇಲ್ಲ.
5 ನಿಮಿಷ
ಆದ ಕಾರಣ ನೀವು ನಾಳೆ ಬೇರೆ ಡಿಸ್ಕಷನ್ಗೆ ಎಲ್ಲಿ ಡಿಸ್ಕಷನ್ ಕೊಡುವ ಹಾಗೆಲ್ಲ ನೋಡಿ.
ಅವ್ರು ಹೇಳಿರೋ ಸ್ವಾಗತ ಮಾಡ್ತೀನಿ ಹೇಳಿ.
ಸ್ಟೇಟ್ಮೆಂಟ್, ಸರ್ಕಾರ ಸ್ಟೇಟ್ಮೆಂಟ್ ಕೊಟ್ಟಾಗ ಅದರ ಬಗ್ಗೆ ಮತ್ತೆ ಚರ್ಚೆಗೆ ಅದು ಸ್ಟೇಟ್ಮೆಂಟ್ ಅಲ್ಲಿ ಆಗುದಿಲ್ಲ.
ಸ್ವಾಗತ ಮಾಡಿ ಹೊರಗಡೆ ಮಾಡಿ.
ಹೊರಗಡೆ ನಾವು ಮಾಡೋಣ. ಇಲ್ಲಿ
ನೀವು ನಾಳೆ ಏನ್ ಬೇಗ ಚರ್ಚೆಗೆ ತನ್ನಿ.
ಸದನದಲ್ಲೇ ಮಾತಾಡಬೇಕು, ಸದನದ ಹೊರಗಡೆ ಮಾತಾಡಕ್ಕೇನು?
It's not correct.
ನಾವು
ಆಯ್ತು ಆಯ್ತು,
ಸದನ ಇಲ್ದಾಗ ಮಾತಾಡೋಣ,
ವಿರೋಧ ಮಾಡ್ತೀರಾ, ಸ್ವಾಗತ ಮಾಡ್ತೀರೋ,
ಚಂದ್ರಪ್ಪ ಲಾಟ್ರಿ, ನಿಮ್ಗೆ ಲಾಟ್ರಿ,
ಸದನದಲ್ಲಿ ಮಾತಾಡ್ತೀವಿ.
ಅಲ್ಲ
ವಿರೋಧ ಮಾಡ್ತೀರೋ ಸ್ವಾಗತ ಮಾಡ್ತೀರೋ
ನಿಮ್ಗೆಲ್ಲ ಒಳ್ಳೇದ್
ಅದು
ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಮಾಡಿದೀವಿ ನಾವು.
ನೋಡಿ,
ನೀವೇನು ಒಳ್ಳೇದು ಮಾಡಲ್ಲ ಅಂತ ಚೆನ್ನಾಗಿ ಗೊತ್ತಿದೆ.
ರೈಟು ಲೆಫ್ಟು ಎಲ್ಲರಿಗೂ ಒಳ್ಳೇದ್ ಮಾಡಿದೀವಿ.
ನೀವು ನಾಳೆ ಏನ್ ಬೇಕಾದ್ ಮಾಡಿಕೊಳ್ಳಿ.
ನಿಮಗ್ ನೀವು ಒಳ್ಳೇದು ಮಾಡ್ಕೋತೀರ ಹೊರತು ಇಲ್ಲಿ ಯಾರು ಒಳ್ಳೇದು ಮಾಡಲ್ಲ.
ಇಡೀ 17%ನಲ್ಲಿ ಎಲ್ಲರೂ ಒಪ್ಪಿಗೆ ಆಗ್ತಕ್ಕಂಥ ರೀತಿನಲ್ಲಿ ಹಂಚಿದ್ದೇವೆ.
ರೈಟ್ಗೂ ಲೆಫ್ಟ್ಗೆ ಚಂದ್ರಪ್ಪ, ನಿಮ್ಗೆ ಲಂಬಾಣಿಗಳಿಗೆ ಎಲ್ಲ 5% ಲಾಟ್ರಿ
ಸ್ಟೇಟ್ಮೆಂಟ್, ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನೀವು ಚರ್ಚೆ ಹೇಗಾಗ್ತದೆ?
ಎಡಗೈನವ್ರಿಗೆ, ಬಲಗೈನವ್ರಿಗೆ, ಲಂಬಾಣಿ, ಪರಮ,
ಭಯದ ಪ್ರಶ್ನೆ ಅಲ್ಲ.
ಲಾಟ್ರಿ ಲಾಟ್ರಿ
ಹೇಗೆ ನೀವು ಚರ್ಚೆ ಮಾಡ್ತೀರಿ?
ಪಂಚ,
ಸ್ಟೇಟ್ಮೆಂಟ್ ಮೇಲೆ
ನೀವ್ ಹೇಳೋದು ಹೇಳ್ಬಿಡೋದು,
ಭೋವಿಗಳಿಗೆ ಮತ್ತೆ
ಚರ್ಚೆ ಮಾಡ್ತಾರೆ ಹೇಗೆ?
ನಾವು ಏನಿಲ್ಲ.
59 ಜಾತಿ
ಹಾ
ಏನ ಸಬ್ಜೆಕ್ಟ್ ಬರೆದ್ರೆ
ಲಾಟ್ರಿ ಲಾಟ್ರಿ
ಅತ್ಯಂತ
ಒಬ್ಬರ ಆಪ್ಷನ್ ಏನು?
ಅಭಿನಂದನೆ ಸಂಸ್ಥೆಯಲ್ಲ.
ಹಿಂದುಳಿದ ಜಾತಿಗಳಿಗೂ ಕೂಡ ನ್ಯಾಯ ಕೊಟ್ಟಿದ್ದೀವಿ.
ನೀವು ಯಾಕೆ ಅರ್ಥ ಮಾಡಿಕೊಳ್ಳುದಿಲ್ಲ?
ನೋಡಿ ಅಧ್ಯಕ್ಷರೇ, ನೋಡಿ ಇವರು ಪಲಾಯನ ಮಾಡ್ಬೋದು.
ನೋಡಿ, ಫಲ ಅಲ್ಲ, ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಚರ್ಚೆ ಇದೆಯಾ?
ಇಲ್ಲಪ್ಪ, ಇದು ಸ್ಟೇಟ್ಮೆಂಟ್ ಇದು it's only a government statement.
ಇಲ್ಲ ಇಲ್ಲ ಇಲ್ಲ. It's only government statement.
ಚರ್ಚೆ ಮಾಡಕ್ ಅವಕಾಶ ಇಲ್ಲ ಇದಕ್ಕೆ.
ಅದ್ರಲ್ಲಿ ಏನ್ ಚರ್ಚೆ? ಈಗ ಒಂದು
ಕೌನ್ಸಿಲ್ ಚರ್ಚೆ ಮಾಡ್ಬೇಕು.
ವಿಶೇಷವಾದ ಪ್ರಕಟಣೆ
ನೋಡ್ರಿ, ನಾನು ನನ್ನ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ 42 ವರ್ಷ ಆಗಿದೆ.
ನೋಡಿ, ಇದೊಂದು ಸ್ಟೇಟ್ಮೆಂಟ್ ಮಾತ್ರ. ಈಗ ವಿಧಾನ
ವಿರೋಧ ಪಕ್ಷದವರಿಗೆ
ನಾವು
ಪರಿಷತ್ಗೆ ಹೋಗ್ಲಿಕ್ಕಿದೆ, ನಾಳೆ ಕೊಡುವ.
ಎದುರ್ಕೊಂಡು ಹೋಗಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ನಾ
ಈಗಲೂ ನೀವು ನಮಗೆ ಭಯನೇ ಇಲ್ಲ ನಿಮ್ ಕಂಡ್ರೆ.
ಹೌದು, ಅದಕ್ಕೆ ಯಾಕೆ ಓಡೋಗ್ತೀರಾ?
ಆಯ್ತು, ನಾಳೆ ಕೊಡುವ. ಈಗ ವಿಧಾನ ಪರಿಷತ್ಗೆ ಹೋಗ್ಲಿಕ್ಕಿದೆ, ನಾಳೆ ನೀವು ನಾವು ನಾಳೆ ನೀವು ಬೇರೆ ತನ್ನಿ ಚರ್ಚೆ ಮಾಡುವ.
ಓಡೋಗ್ತಿದ್ದೀರಾ, ಪಲಾಯನ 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 ಮಾಡ್ತಾ ಇದ್ದೀರಾ,
ಈಗ ವಿಧಾನ ಪರಿಷತ್ಗೆ ಹೋಗ್ಬೇಕು, ಹೋಗಿದ್ದಾರೆ ವಿಧಾನ ಪರಿಷತ್ನಲ್ಲಿ.
ಎದ್ರಿ ಓಡೋಗ್ತಾ ಇದ್ದಾರೆ, ಎದ್ರಿ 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 ಓಡೋಗ್ತಾ ಇದ್ದಾರೆ.
ಹಾಗೆಲ್ಲ ನೋಡಿ, ನೀವು ನಾಳೆ ಚರ್ಚೆ ಮಾಡಿ ಅಲ್ಲ, ಚರ್ಚೆ ಮಾಡಿ ನಾಳೆ.
ಧೈರ್ಯ ಇದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು. ಅಧ್ಯಕ್ಷರೇ, ನಮ್ದೇನ್ ತಕರಾರಿಲ್ಲ.
ಅಲ್ಲಲ್ಲ,
ನಮ್ದೇನೀಗ ಈಗ ಇವರೆಲ್ಲರೂ ಕೂಡ ಇಲ್ಲಿ ಅಪೋಸಿಷನ್ ಅಲ್ಲಿ ಕೂತಿರೋದನ್ನ ನಾನು ಒಂದಲ್ಲ 4 ಬಾರಿ ನೋಡಿದ್ದೀನಿ. ಡಿ.ಕೆ. ಶಿವಕುಮಾರ್ 8 ಬಾರಿ ಗೆದ್ದಿದ್ರೆ ನಾನು 7 ಬಾರಿ ಗೆದ್ದಿದ್ದೀನಿ. ಇಲ್ಲಿ ಕೂತಾಗ ಏನೇನು ಆಟ ಆಡಿದ್ದಾರೆ ನಾನು ನೋಡಿದ್ದೀನಿ.
ಹೌದು,
ಏನೇ ಎಷ್ಟೆಷ್ಟು ಸರಿ ಬುಕ್ಗಳನ್ನ ನಮ್ಮ ಪಾಟೀಲ್ರು ಅದರ ಒಂದು ಅಕ್ಷರ ಬಿಡ್ದಂಗೆ ಓದಿದ್ದು ಓದಿದ್ದೆ, ಅರ್ಥನೇ ಆಗಿಲ್ಲ ನಮ್ಗೇನು. ಓದ್ತಾ ಇರೋದು ಓದ್ತಾ ಇರೋದು. ಈಗ ನಾವು ಒಂದು ಅಕ್ಷರ ಓದಿದ್ಕೆ ನಿಮ್ಗೆ ಬೇಜಾರಾಗ್ಬಿಡ್ತು.
ಅದೇ ತರ ಬೊಮ್ಮಾಯಿ ಸಾಹೇಬರು ಕೂಡ ಒಂದಕ್ಷರದ ಓದಿದ್ರು, ಅದು ನಾವು ನೋಡಿದ್ದೇವೆ.
ಅವಾಗ ಓದ್ತಾ ಇದ್ರು. ನೋಡಿ, ಯಾವುದೇ ಆಡಳಿತ ಪಕ್ಷ ಇದ್ಮೇಲೆ ವಿರೋಧ ಪಕ್ಷಕ್ಕೂ ಅಷ್ಟೇ ಗೌರವ ನಮಗೆ. ಅದಕ್ಕೆ ಅಲ್ಲೇ ಸೀಟು, ನಮ್ಗೆ ಇಲ್ಲಿ ಸೀಟ್ ಕೊಟ್ಟಿದ್ರು. ನೀವು ನಾವೇನ್ ನಿಮ್ಗೆ ಕ್ಯಾಂಡಿಡೇಟ್ ಹಾಕಿಲ್ಲ, ನಿಮ್ಮನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೀರಿ. ನೀವು ಸ್ವಲ್ಪ ಸೀಟಲ್ಲಿ ಆ ಕಡೆ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ಈ ಕಡೆ ಬಂದ್ರೆ ಸ್ವರ ಬರ್ತತೆ.
ನಾನು ನಿಯಮ ಪ್ರಕಾರ ಹೋಗ್ಬೇಕಾ ಬೇಡವಾ?
ಇಲ್ಲ, ನಿಯಮ ಹೇಳಿದೆ. ಎಲ್ಲಾ ನಿಯಮಾವಳಿಗಳಲ್ಲೂ ನೀವೇನೇನ್ ಬರ್ದಿದ್ರೆ ಬುಕ್ಕಲ್ಲಿ ಪ್ರಿಂಟ್ ಆಗಿರೋದ್ರು ಬಹುದು ಅಂತಾನೆ ಇರೋದು, ಎಲ್ಲೂ ಇಲ್ಲ.
ಹೌದು, ಸರಿ,
ಬಹುದು ಅಂತಾನೆ. ಬಹುದು ಅಂದ್ರೆ speaker is great, that great speaker Congress ಪರವಾಗಿ ಹೋಗ್ಬಾರ್ದು ಅಷ್ಟೇ.
ಇಲ್ಲ ನಾನು ಹೇಳಿ ಕರೆಕ್ಟಾಗಿ ಕೇಳಿ.
ನಮ್ದು ಕಾಂಗ್ರೆಸ್ ಪರವಾಗಿ ಹೋಗ್ಬಾರ್ದು. You are not a Congress man ನಾವು. You are not a Congress man.
no, ನಾನು ಅದನ್ನು ಕೇಳ್ತಾ ಇದ್ದೆ, ನಾನು ಹೇಳ್ತಾ ಇದ್ದೇನೆ ನೋಡಿ.
ಅಲ್ಲ, ಅದಕ್ಕೆ ನೋಡಿ, ನೀವು ಆ ಡೆಮಾಕ್ರಸಿನ ಎತ್ತಿಡಿಬೇಕು ಅಂತ ಹೇಳಿದ್ರೆ ನೀವೊಬ್ಬ ಸ್ಪೀಕರ್ ಅಂತಂದ್ರೆ ರೆಕಾರ್ಡಲ್ಲಿ ಉಳಿಬೇಕು. ಈ ಡಿ.ಕೆ. ಶಿವಕುಮಾರ್ ಯಾವಾಗ ನೋಡು ಹೇಳ್ತಾನೆ ಇರ್ತಾರೆ, ಏನೋ ಕಲ್ಲುಗಳು, ಏನೋ ಗುಡ್ಡೆ ಸಾಕ್ಷಿಗಳು ಇರ್ಲೇಬೇಕು ಇರ್ಲೇಬೇಕು ಅಂತಾರೆ. ನಿಮ್ ಗುಡ್ಡೆ ಸಾಕ್ಷಿ ಏನಿರ್ತೈತಿ ಇಲ್ಲಿ? ನಿಮ್ ಗುಡ್ಡೆ ಸಾಕ್ಷಿ ಏನು ಇದೇನಾ?
ಈಗ Siddaramaiah ಇರೋದೇ ಸಾಕ್ಷಿ,
ಸಾಕ್ಷಿ ಗುಡ್ಡೆ ಸರ್.
ಈಗ
ಸ್ಪೀಕರ್ ಅವ್ರ ಗುಡ್ಡೆ ಸಾಕ್ಷಿ ಬೇಕು ಅಂತ ಕೇಳ್ತಾ ಇದ್ದೀವಿ.
ಕೇಳ್ತಾ ಇರೋದು ನಿಮ್ ಸಾಕ್ಷಿ ಅಲ್ಲ
ಗುಡ್ಡೆ ಸಾಕ್ಷಿ. ಫಸ್ಟ್
ಬರೀ
ನಾವು ಕೇಳೋದು.
ಕ್ಲಾಸ್ ಅಸೆಂಬ್ಲಿ ನೋಡಿ ಎಲ್ಲ ಬಣ್ಣ ಹೊಡೆಸಿ ಮಾಡಿ ಫಸ್ಟ್ ಕ್ಲಾಸ್ ಇಟ್ಟು ನಮ್ಮ ಇದನ್ನೆಲ್ಲ ಇಟ್ಟು ಡಿಸಿಪ್ಲಿನ್ ತರಿಸಿ.
ನಿಮ್ದೇ ಸಾಕ್ಷಿ ಇದ್ರೆ ಬೇರೆ ಅವ್ರದ್ದು ಇರಬೇಕು ಅಂತ ಅಷ್ಟೇ. ಪಾಪ ಪೇಂಟ್ ಹೊಡೆದಿದ್ದೆ ಲಾಭ.
ಈಗ
Is one of the best
ಈಗ
ಅಲ್ಲಲ್ಲ,
speaker in recent times. ನಾವು ನೋಡ್ದಂಗೆ, ನಾನು ನೋಡಿದ್ದೀನಿ, Krishna ಸಾಹೇಬ್ರು ನೋಡಿದ್ದೀನಿ.
For only position.
Is one of the best speaker.
ಊಟ ಕೊಟ್ಟು ಊಟ ಕೊಟ್ಟು
ಈಗ
Conducting the house in a good manner. ಆದ್ರೆ ಒಂದನ್ನ ವಿರೋಧ ಪಕ್ಷದ ಒಂದು ಕರ್ತವ್ಯ ಇದೆ. ಅಲ್ಲ, ನಿಮಿಷ ನಿಮಿಷ, ಪ್ಲೀಸ್ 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 ಅಲೋ ಮೈ.
ಕೊಡ್ಬೇಕು.
ವಿರೋಧ ಪಕ್ಷದ ಒಂದು ಕರ್ತವ್ಯ ಇದೆ. ಈ ವಿಧಾನಸೌಧ ನಿರ್ಮಾಣ ಮಾಡುವಾಗ ಅದ್ಯಾಕೋ ಸ್ಪೀಕರ್ ತಲೆ ಮೇಲೆ ಮಾತ್ರ ಒಂದು ತಕ್ಕಡಿ ಮಾಡಿದ್ದಾರೆ. ಆ ತಕ್ಕಡಿ ಬಹಳ ಸಮಾನವಾಗಿದೆ. ಆ ತಕ್ಕಡೆ ವಾಲಿಲ್ಲ, ಯಾರು ಕೂಡ ಆ ತಕ್ಕಡೆ ವಾಲಿಸ್ಬಾರ್ದು, ಆ ಸಮವಾಗೇ ಇರ್ಬೇಕು.
ಬೋಪಯ್ಯ ಅವರು ಸ್ಪೀಕರ್ ಇದ್ದ ಸುರೇಶ್ ಕುಮಾರ್ ಅವರ, ಸುರೇಶ್ ಕುಮಾರ್ ಜಿ, ಸುರೇಶ್ ಕುಮಾರ್ ಜಿ,
ನಾವು ಕೇಳ್ತಾ ಇರೋದೇನು, ಒಂದು clarification.
Taking a wrong case, wrong case. ಅವರೆಲ್ಲ they are so happy. ಎಷ್ಟೋ ಜನ ಹತ್ರ ಮಾತಾಡಿದ್ರು, ಎಷ್ಟು ಖುಷಿಲಿದ್ದಾರೆ. ನಾನು ಹೇಳ್ತಾ ಇದ್ದೀನಲ್ಲ, 25, ಒಂದ್ ನಿಮಿಷ, 25 ವರ್ಷದಿಂದ ನಾನು
ಇಡೀ ರಾಜ್ಯ.
ಚರ್ಚೆ ಬೇಡ,
ಬೇಡ, 25 ವರ್ಷದಿಂದ
ನೋಡ್ದ ಅಲ್ಲಲ್ಲ,
ಬೇಡ.
ಆಟೋ ಸಮಸ್ಯೆನ ಇವತ್ತು ಬಗೆಹರಿಸಿದೀವಿ. You should also be very happy.
correct Correct.
ಈಗ ನಾನು ಹೇಳಿ ಕೇಳಿ,
ಬಿಡಿ ಇದನ್ನ ಇಲ್ಲಿಗೆ ಬಿಡಿ.
The best decision we have taken, historical decision we have taken,
ಈಗ ಅದ್ರ ಬಗ್ಗೆ ಚರ್ಚೆನೆ ಬೇಡ.
ಇಲ್ಲ.
we very happy.
ಈಗ ಅಲ್ಲಿ ಚರ್ಚೆನೆ ಬೇಡ.
ನಾನು ಡಿ.ಕೆ. ಶಿವಕುಮಾರ್ ಸನ್ಮಾನ್ಯ ಡಿ.ಕೆ.
ನೋಡಿ, ನೀವು
ಶಿವಕುಮಾರ್ ಏನ್ ಹೇಳಿದ್ದಾರೆ?
ಬಸಂತಪ್ಪ ಯಾಕೆ ಸುಮ್ಮನೆ ಎದ್ದು ನಿಂತಿದ್ದೀರಿ?
ಡಿ.ಕೆ. ಶಿವಕುಮಾರ್ ಅವರು
ಯಾಕೆ ಏನಾಗ್ತದೆ ನಿಮ್ಗೆ? ಸೀಟ್ ಚೇಂಜ್ ಮಾಡಿ ಸರಿ ಇಲ್ವಾ? ನಿಮ್ ಸೀಟ್ ಚೇಂಜ್ ಮಾಡ್ಬೇಕು ಅಲ್ಲಿಂದ. ಪ್ರತಿಯೊಂದು ಎದ್ದು ನಿಲ್ತಂತ ಹೇಳಿದ್ರೆ
ಅಧ್ಯಕ್ಷರೇ, ನಾವು ಡಿ.ಕೆ. ಶಿವಕುಮಾರ್ ಅವ್ರು ಏನ್ ಮಾತಾಡಿದ್ರು ರೆಕಾರ್ಡಲ್ಲಿ ನೋಡಿ ಬೇಕಾದ್ರೆ.
ಈಗ
ಅವ್ರೇನ್ ಹೇಳಿದ್ರು? ನಮ್ಮಪ್ಪ ಅಲ್ಲಲ್ಲ ಅವ್ರಿಗೇನ ಇಲ್ವಾ?
ನಾನು ಹೇಳ್ದಾಗೆ ಕೇಳಿ, ಅವ್ರು ಹೇಳ್ದಾಗ ಕೇಳಿದ್ರೆ ಆಗ್ತದೆ. ನೀವು ನಾನು ಹೇಳ್ದಾಗ ಕೇಳಿ ಈಗ.
ಈಗ ಅವರು ಈ ರಾಜಣ್ಣ ಹೋದ್ಮೇಲೆ ಭಾಳ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ, ಭಾಳ ಫಾಸ್ಟ್ ಇದ್ದಾರೆ, ಅದಕ್ಕೆ ಕೇಳ್ತಾ ಇದ್ದೇನೆ.
ಹೌದು,
ಅದಕ್ಕೆ ಕಳೆ ಬಂದಿದೆ, ಕಳೆ ಬಂದಿದೆ. ನಾನು ಅವ್ರೇನು ಹೇಳಿದ್ರು, ನಮ್ಮ ಪಾರ್ಟಿಯ ಎಲ್ಲ SC STಗಳು ಭಾಳ ಖುಷಿಯಾಗಿದ್ದಾರೆ ಅಂತ.
ಆಯ್ತು
ಆಯ್ತು, ಓಕೆ, ಅವ್ರ ಮಾತಿಗೆ ನಾನು ಬರ್ತೀನಿ, ನಾನು ಮಾತಾಡಲ್ಲ, ಕೂತ್ಕೊಂತೀನಿ, ಅವ್ರಿಗೆ ಅವಕಾಶ ಕೊಡಿ, ಮಾತಾಡಪ್ಪ, ಮಾತಾಡ, ಅವರೇ ಮಾತಾಡ್ಲಿ, ಅವರೇ ಕ್ಲಾರಿಫಿಕೇಶನ್, ಅವರೇ ಕ್ಲಾರಿಫಿಕೇಶನ್.
ಆಯ್ತು ಅಧ್ಯಕ್ಷ, ನಾಳೆ ಮಾತಾಡಿ.
ಈಗ ಡಿ.ಕೆ.
ಅರೆ ನೀವೇ ಅಲ್ಲಿ ನೀವೇ
ಶಿವಕುಮಾರ್ ಹೇಳಿದಾರಲ್ಲ, they are happy, they are happy, ಅವ್ರು
ಸಂಪ್ರದಾಯ ದಯಮಾಡಿ ಅಶೋಕಣ್ಣ,
ಈಗ
ಮಾತಾಡ್ಲಿ,
ಸಂಪ್ರದಾಯ ಮುರಿಬೇಡಿ.
ನೀವೇ ಇಲ್ಲಪ್ಪ,
ಮಾತಾಡ್ಲಿ,
ಅವ್ರು ರೂಲಿಂಗ್ ಕೊಟ್ಮೇಲೆ ಮತ್ತೆ.
ನೀವೇ ಏನ್ ನಾಳೆ ಮಾತಾಡಪ್ಪ ಬೇಗನೆ ಬೇಕಾದ್ರು.
ಮಾತಾಡ್ರಪ್ಪ ನೀವು. ಸ್ಪೀಕರ್ ಸ್ಥಾನಕ್ಕೆ ನಾವು ಗೌರವ ಕೊಡ್ತೀರಿ, ಪ್ರಶ್ನೆನೇ ಇಲ್ಲ. ಆದರೆ ನೀವು ಸಂವಿಧಾನದತ್ತವಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ನಮ್ಮನ್ನ ಎರಡೂ ಕಣ್ಣು ಅಂತ ತಿಳ್ಕೊಂಡು ಮಾತಾಡ್ಬೇಕು.
ರೈಟ್,
ನೀವು ಎಡಗಣ್ಣು ಹೋದ್ರೂ ಒಂದು ಒಂಟಿ ಕಣ್ಣೆ ಅಂತಾರೆ, ಬಲಗಣ್ಣು ಹೋದ್ರೂ ಒಂಟಿ ಕಣ್ಣೆ ಅಂತಾರೆ. ಬಲ ಎಡ ಇಲ್ಲ ಅದಕ್ಕೆ. ನಿಮ್ಮ ಬಲ ಆ ಕಡೆ ಇರ್ಬೋದು, ಬಲಗಣ್ಣು ಆ ಕಡೆ, ಅದು ಹೋದ್ರೂ ಒಂಟಿ ಒಂಟಿ ಅಂತಾರೆ. ಒಂಟಿ ಸ್ಪೀಕರ್, ಒಂಟಿ ಕಣ್ಣು ಅಂತಾರೆ. ಇದು ಎಡಗಡೆ ಹೋದ್ರೂ ಒಂಟಿ ಅಂತಾರೆ.
ಈಗ ಒಂದು ಇಲ್ಲಿ ಹೋಗಿದೆ, ಒಂದು ಎರಡು ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ ನನಗೆ.
ಅದಕ್ಕೆ ಇಲ್ಲ ಇಲ್ಲ, ನೀವು ಹಂಗೆ ಮಾಡ್ತಾ ಇದ್ದೀರಾ ನೀವು. ಈಗ ನಾವು ಕೇಳ್ತಾ, ನಮ್ದು ನೋಡಿ ಸರ್, ಸರ್ಕಾರ ಒಂದು ಅವರು ಒಂದು ಪೊಲಿಟಿಕಲ್ ಆಗಿ ಯೋಚನೆ ಮಾಡಿ ಭಾಳ ಹೋರಾಟಗಳಾದ್ಮೇಲೆ ಆಚೆ ಕಡೆ ಅವರೊಂದು ಡಿಸಿಷನ್ನನ್ನು ಮಾಡಿದ್ದಾರೆ. ಅವರು ಸ್ವಾಗತ ಮಾಡಬೇಕಾಯ್ತು.
ಮೋಹನ್ ದಾಸ್ ವರದಿ, ನಾಗಮೋಹನ್ ದಾಸ್ ವರದಿ.
ನೀವು ನೋಡಿ, ಅಲ್ಲಲ್ಲ, ಒಂದೇ ನಿಮಿಷ, ನಾನು ಬೈಯಲ್ಲ ಅವ್ರನ್ನೇನು. ಅವ್ರು ಎಷ್ಟು ಕ್ಲಿಯರಾಗಿ ಹೇಳ್ಬೇಕಾದ್ರೆ ನೋಡ್ರಿ, ಇಷ್ಟು ನಾವು ಕಷ್ಟ ಬಿದ್ದು ಈ ದಲಿತರಿಗೆ ಒಂದು ನ್ಯಾಯ ಕೊಡಬೇಕು ಅಂತ ಇಷ್ಟೆಲ್ಲ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ನಾವು ಒಳ್ಳೆ ಡಿಸಿಷನ್ ತಂದಿದ್ದೀರಿ, ಹಾರ್ಟ್ಫುಲ್ ಡಿಸಿಷನ್ ತಂದಿದ್ದೀರಿ, ವಿರೋಧ ಪಕ್ಷನೂ welcome ಮಾಡ್ತತೆ ಅಂತ ನಾನು ಬಯಸಿದ್ದೀನಿ. ದಯವಿಟ್ಟು ನೀವು ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ. ಇದು ಭಾಳ ಸೆನ್ಸಿಟಿವ್ ವಿಚಾರ ಅಧ್ಯಕ್ಷರೇ, ಬೇರೆ ವಿಚಾರ ಥರ ನಾವು ಚರ್ಚೆ ಮಾಡೋಕ್ಕಾಗಲ್ಲ. ಬೇರೆ ಥರ ಏನೇನೋ ಮಾತಾಡ್ತಿರಲ್ಲ, ಏನಾನೋ ಒಂದು ವರ್ಡ್ ಹೆಚ್ಚು ಕಮ್ಮಿ ಆದರೆ ಜೀವನ ಪೂರ್ತಿ ಬ್ಲ್ಯಾಕ್ ಮಾರ್ಕ್ ಆಗೋತತೆ. ಭಾಳ ಹುಷಾರಾಗಿ ಮಾತಾಡಬೇಕು. ಆ ಗಂಭೀರತೆ ಇಟ್ಕೊಂಡೇ ನಾವು ಕೇಳಿರೋದು ಇದು. ಆದರೆ ತಾವು ಸ್ಪೀಕರ್ ಆ ಕಡೆ ಯಾಕೋ ವಾಲ್ದಂಗೆ ಕಾಣಿಸ್ತತೆ.
ಇಲ್ಲ, ನಾಳೆ ಬೆಳಿಗ್ಗೆ ಮಾತಾಡಿ
ಡೆಮಾಕ್ರಸಿಯಲ್ಲಿ ನೋಡಿ, ಅವ್ರಿಗೆಷ್ಟು ನಮಗೂ ಅಷ್ಟೇ ಕೊಡಬೇಕಾಯ್ತು.
ಖಂಡಿತ.
ನೀವು ಸಂವಿಧಾನ ಚ್ಯುತಿ ಆಗ್ದಂಗೆ ನಡ್ಕೊಬೇಕಾಯ್ತು.
ಓಕೆ,
ನಿಮ್ಗೆ ಅವಕಾಶ ಇದೆ ಅಂತ ಹೇಳಿದ್ರು ಕ್ಲಾರಿಫಿಕೇಶನ್ ತಾವು ಕೊಟ್ಟಿಲ್ಲ, ತಾವು ಕೊಟ್ಟಿಲ್ಲ.
ಅಲ್ಲ ನೋಡಿ, ಸ್ಟೇಟ್ಮೆಂಟ್ ಮುಖ್ಯಮಂತ್ರಿಗೆ ಅಲ್ಲಿ ವಿಧಾನ ಪರಿಷತ್ ಹೋಗಿದಾರಲ್ಲ, ಅಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ವಿಧಾನ ಪರಿಷತ್.
ಇದು ಡೆಮಾಕ್ರಸಿಗೆ ವಿರುದ್ಧ ಅಂತ ನನಗನ್ಸ್ತೈತೆ. ದಯವಿಟ್ಟು ಇಲ್ಲ ಇಲ್ಲ ಇದು ಇಲ್ಲ, ಇದು ಡೆಮಾಕ್ರಸಿಗೆ ವಿರುದ್ಧ.
ನಾಳೆ ಬೆಳಿಗ್ಗೆ ಬರ್ತಾರೆ, ನಾಳೆ ಬೆಳಿಗ್ಗೆ ಉತ್ತರ ಕೊಡ್ತಾರೆ, ನಿಮಗೆ ಯಾವುದೇ ಕ್ಲಾರಿಫಿಕೇಶನ್ ಕೊಡ್ತಾರೆ.
ಸರ್ಕಾರ ಏನೋ ಮುಚ್ಚಿಡ್ತೈತೆ, ಏನೋ ತಪ್ಪು ಮಾಡ್ಬಿಟ್ಟಿದ್ದೀರಿ ಅಂತ ಅನ್ಸಿದೆ ಅವ್ರಿಗೆ.
ನಂಗೆ ಗೊತ್ತಿಲ್ಲ.
ಮುಚ್ಚಿಡಕ್ಕೆ ನಾಗಮೋಹನ್ ದಾಸ್ ವರದಿ ರೇ, ನಾಗಮೋಹನ್ ದಾಸ್ ವರದಿ.
ಸರ್ಕಾರ ಎಲ್ಲೋ ಮೋಸ ಮಾಡಿದ್ದೀರಿ ಯಾವುದೋ ಸಮುದಾಯಕ್ಕೆ ಅಂತ ಅನ್ಸಿದೆ. ಅದಕ್ಕೋಸ್ಕರ ಅವರು ಈ ನಮಗೆ ಹೇಳಿಕೆಯನ್ನ ಕೊಡಕ್ಕೆ, ನಾವು ಹೇಳಿಕೆ ಮಾಡಕ್ಕೆ ಬಿಡ್ತಾ ಇಲ್ಲ. ಇದನ್ನ ಖಂಡಿಸಿ ನಾನು ಸಭಾತ್ಯಾಗ ಮಾಡ್ತಾ ಇದ್ದೇನೆ.
ಛೇ, ಯಾಕೆ ಮಾಡಬೇಡಿ ಇವ್ರೆ.
ಬಿಲ್.
ಮಾನ್ಯ ಅಧ್ಯಕ್ಷರೇ.